ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy In Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮಾತಾಡೋದು ಎಲ್ಲರಿಗೂ ತಿಳಿದಿದ್ರೂ ಕೆಲವರಿಗೆ ಗೊಂದಲ ಮೂಡಿಸುವ ವಿಷಯ, ಅದೇ M R P. M R P ಅಂದರೆ ಏನು? ಈ ಬೆಲೆಯ ಅರ್ಥ ಏನು? ಸರ್ಕಾರದ ನಿಯಮಗಳೇನು? ಹೀಗೆ ಎಲ್ಲ ವಿಷಯಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಹಾಗಾದರೆ ತಡ ಮಾಡಿದ್ಯಾಕೆ? ಬನ್ನಿ ವಿಡಿಯೋನ ಶುರು ಮಾಡೋಣ. M R P ಅಂದರೆ ಏನು? M R P ಅಂದರೆ ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್. ಅದಕ್ಕೆ ಕನ್ನಡದಲ್ಲಿ ಅರ್ಥ ಗರಿಷ್ಠ ಚಿಲ್ಲರ ಬೆಲೆ ಅಂತ ಆಗುತ್ತೆ. ಈ ಬೆಲೆಯ ಅರ್ಥ ಏನು? ನಾವು ಒಂದು ವಸ್ತು ಖರೀದಿಸುವಾಗ ಅದರ ಮೇಲೆ ಬರೆಯಲಾಗಿರುವ ಗರಿಷ್ಠ ಬೆಲೆಯೇ M R P. ಸರ್ಕಾರದ ನಿಯಮ ಏನು? ಭಾರತ ಸರ್ಕಾರವು ಹೇಳಿದ್ದು ಯಾರೂ ಕೂಡ ಎಂ ಆರ್ ಪಿಗಿಂತ ಹೆಚ್ಚು ಬೆಲೆಯನ್ನ ಕೇಳಬಾರದು ಅಂತ. ಹಾಗಾದರೆ ಕಡಿಮೆ ಬೆಲೆಯನ್ನ ಕೇಳಬಹುದಾ? ಹೌದು, ಅಂಗಡಿಗಾರರು ಎಂ ಆರ್ ಪಿಗಿಂತ ಕಡಿಮೆ ದರಕ್ಕೆ ಕೊಟ್ಟರೆ ಅದು ಸರಿ, ಆದರೆ ಅದಕ್ಕಿಂತ ಹೆಚ್ಚು ದರವನ್ನು ಮಾತ್ರ ಕೇಳಬಾರ್ದು. ಪ್ಯಾಕೆಟ್ ಮೇಲೆ M R P ಹೇಗೆ ಬರೆಯುತ್ತಾರೆ? ಉತ್ಪಾದಕರು ಪ್ರತಿಯೊಂದು ಪ್ಯಾಕೆಟ್ಗೂ M R P ಮುದ್ರಿಸ್ತಾರೆ. ಅದರಲ್ಲಿ ಉತ್ಪಾದನಾ ದಿನಾಂಕ, ತೂಕ ಹಾಗೂ ತೆರಿಗೆ ವಿವರಗಳೂ ಇರುತ್ತವೆ. ಇದರಲ್ಲಿ ತೆರಿಗೆಯನ್ನು ಸೇರಿಸ್ತಾರಾ? ಹೌದು, ಇಂದಿನ ನಿಯಮದ ಪ್ರಕಾರ ಎಂ ಆರ್ ಪಿಯಲ್ಲಿ ಎಲ್ಲ ತೆರಿಗೆಗಳು ಸೇರಿರುತ್ತವೆ. ಅಂದರೆ ಜಿ ಎಸ್ ಟಿ ಕೂಡ ಒಳಗೊಂಡಿದೆ. ಉದಾಹರಣೆಗೆ, ಒಂದು ಚಾಕೊಲೇಟ್ ಪ್ಯಾಕೆಟ್ ಮೇಲೆ M R P ಇಪ್ಪತ್ತು ರೂಪಾಯಿ ಅಂತ ಇದ್ರೆ ಅಂಗಡಿಗಾರನು ಇಪ್ಪತ್ತು ರೂಪಾಯಿಗಿಂತ ಹೆಚ್ಚು ಕೇಳಲು ಸಾಧ್ಯವಿಲ್ಲ, ಆದರೆ ಕಡಿಮೆ ಬೆಲೆಗೆ ಕೊಡಬಹುದು. M R P ಇಲ್ಲದ ವಸ್ತುಗಳು ಅಕ್ಕಿ, ತರಕಾರಿ, ಹಣ್ಣುಗಳು ಇವುಗಳಿಗೆ M R P ಇರುವುದಿಲ್ಲ. ಅವುಗಳ ಬೆಲೆ ಮಾರುಕಟ್ಟೆ ಪ್ರಕಾರ ಬದಲಾಗ್ತಾ ಇರುತ್ತೆ. ಆನ್ಲೈನ್ ಖರೀದಿ. ನೀವು ಆನ್ಲೈನ್ನಲ್ಲಿ ವಸ್ತು ಕೊಂಡರೂ M R P ಗಮನಿಸುವುದು ಬಹಳ ಮುಖ್ಯ. ಅವರು ಕೊಡುವ ಆಫರ್ ಬೆಲೆ ಎಂ ಆರ್ ಪಿಗಿಂತ ಕಡಿಮೆನೇ ಇರಬೇಕು. ಸಿನಿಮಾ ಟಿಕೆಟ್ಗಳು ಮತ್ತು ಹೋಟೆಲ್ ಬಿಲ್ಗಳು ಇವುಗಳಿಗೆ M R P ಅನ್ವಯಿಸುವುದಿಲ್ಲ. ಅವುಗಳ ಬೆಲೆ ಸೇವೆ ಹಾಗೂ ಸ್ಥಳದ ಪ್ರಕಾರ ಬದಲಾಗುತ್ತದೆ. M R P ತಪ್ಪಾಗಿ ಹೆಚ್ಚು ಹಾಕಿದರೆ ಏನಾಗುತ್ತೆ? ಆಗ ಗ್ರಾಹಕರು ದೂರು ಕೊಡಬಹುದು. ಗ್ರಾಹಕರ ಹಕ್ಕು ನಮ್ಮ ಕೈಯಲ್ಲಿದೆ. M R P ತಿಳಿದುಕೊಳ್ಳೋದ್ರಿಂದ ಲಾಭವೇನು? ಅವಸರದಲ್ಲಿ ಮೋಸವಾಗುವುದಿಲ್ಲ, ಹೆಚ್ಚು ಹಣ ಕೊಡುವ ಅವಶ್ಯಕತೆಯೇ ಇರುವುದಿಲ್ಲ. M R P check ಮಾಡುವುದು ಅಭ್ಯಾಸವಾಗಲಿ. ಪ್ರತಿಯೊಂದು ವಸ್ತು ಖರೀದಿಸುವ ಮುನ್ನ M R P ನೋಡಿ, ಇದು ನಿಮ್ಮ ಹಣ ಉಳಿಸುತ್ತದೆ. ಹೀಗಾಗಿ ಸ್ನೇಹಿತರೆ, M R P ನಮ್ಮ ಹಕ್ಕುಗಳನ್ನು ಕಾಪಾಡುವ ಮ್ಯಾಜಿಕ್ ಸಂಖ್ಯೆ. ನೀವು ಕೂಡ ಇಂದಿನಿಂದಲೇ ಇದಕ್ಕೆ ಗಮನ ಕೊಡಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಮತ್ತಷ್ಟು ಕುತೂಹಲಕರ ವಿಡಿಯೋಗಳಿಗಾಗಿ ನಮ್ಮ Crazy In Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ಬಂದಿರುವ ಹೈಪ್ ಅನ್ನ ಮರೆಯದೆ ಮಾಡಿ. ಮತ್ತೆಂದು ನಮ್ಮನ್ನು ಸಪೋರ್ಟ್ ಮಾಡ್ತಾ ಇರೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.